ಶಾಸಕರು ಹಿಂಬಾಲಕರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ದಬ್ಬಾಳಿಕೆಗಳು ಜಾಸ್ತಿ ಮಾಡ್ತಾ ಇದ್ದಾರೆ ಹೆಣ್ಮಕ್ಳ ಮೇಲೇನು. ಜಾಸ್ತಿ ರಾಜಕೀಯ ಬಿಟ್ಟು ಇದನ್ನ ಜಾಸ್ತಿ ಮಾಡ್ತಿದ್ದಾರೆ.
ರಾಜಕೀಯ ಬಿಟ್ಟು ದಬ್ಬಾಳಿಕೆ ಜಾಸ್ತಿ ಮಾಡ್ತಾರೆ.
ದಬ್ಬಾಳಿಕೆ ಜಾಸ್ತಿ ಮಾಡ್ತಿದ್ದಾರೆ, ದೌರ್ಜನ್ಯ ಜಾಸ್ತಿ ಮಾಡ್ತಿದ್ದಾರೆ ಹೆಣ್ಮಕ್ಳ ಮೇಲೆ. ಏ ಓಟು ದುಡ್ಡು ಕೊಟ್ರೆ ಎಲ್ಲರೂ ಹಾಕ್ತಾರೆ ಬಿಡು ಅಂತ ಇದು ಮಾಡ್ತಿದ್ದಾರೆ. ದುಡ್ಡುಗೋಸ್ಕರ ಅಲ್ಲ ಓಟ್ ಹಾಕಿರೋದು, ಅವರು ಮನಸ್ಸು ಹಕ್ಕಿಂದ ಹಾಕಿರೋದು ಅವ್ರು. ಬಟ್ ನಾವು ರೋಡುಗಳಲ್ಲಿ ಓಡಾಡ್ತಾ ಇದ್ರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಗಂಡಸರೆಲ್ಲನೂ. ಅವರು ವಿರೋಧ ಪಕ್ಷಗಳ ಮೇಲೆ ಕಕ್ಷ ಇಟ್ಕೊಂಡು ಓಡಾಡಕ್ ಜಾಗ ಬಿಡ್ರಿ ಸರಿಯಾಗಿ ಅಂದ್ರೆ ಬಿಡಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ರಿ ಅಂತ ದೌರ್ಜನ್ಯ ಮಾಡಿಸ್ತಾ ಇದ್ದಾರೆ. ಎಲ್ಲ ರೌಡಿಜಮ್ ಗ್ಯಾಂಗ್ಗಳಾಗಿದೆ. ನಮ್ಗೆ ಗೌರಿಬಿದನೂರು ತಾಲೂಕಲ್ಲ ಹೊಸೂರಲ್ಲೇ ಜಾಸ್ತಿ ರೌಡಿಜಮ್ಮು ಸ್ಟಾರ್ಟ್ ಆಗಿದೆ. ಹೆಣ್ಮಕ್ಳು ಸಮ ಹೆಣ್ಮಕ್ಳ ಮೇಲೆ ಸಮೇತ ರೋಡಲ್ಲಿ ಜಾಗ ಬಿಡ್ರಿ ಅಂದ್ರೂ ಏ ನಾವ್ ಇಲ್ಲಿ ಓಡ್ಸೋದೆ ಏನ್ ಮಾಡ್ತೀರಾ, ಸ್ವಲ್ಪ ಸೈಡ್ ಓಡಿಸ್ರಿ, ಮರಳ ಓಡಾಡ್ತಾ ಇರ್ತಾರೆ ಜನಗಳು ಅಂತ ಹೇಳಿದ್ರು ಸಮೇತ ಇಲ್ಲ ಇಲ್ಲೇ ಹಾಕ್ರಿ ಅಂತ ಹೇಳ್ತಾರೆ ಮೆಂಬ್ರುಗಳು. ಆ ಮೆಂಬ್ರುಗಳು ಬಿಟ್ಟು ಜಾಸ್ತಿ ಅಂದ್ರೆ ಮೆಂಬ್ರು ಅಧಿಕಾರಿಗಳಾಗೋಗ್ಬಿಟ್ಟಿದ್ದಾರೆ. ಅಧಿಕಾರಿಗಳೆಲ್ಲೋ ಇದ್ದಾರೆ, ಇವರೇ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ.
R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಶಾಸಕರು ಗುದ್ದಲಿ ಪೂಜೆ ಮಾಡಿರುವುದು ಸರಿಯಷ್ಟೇ, ಕಾಮಗಾರಿಗಳು ಮಾತ್ರ ಶೂನ್ಯ ಎಂದು ಹೊಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಸತೀಶ್ ಆರೋಪ ಮಾಡಿದ್ದಾರೆ. ಹೊಸೂರು ಗ್ರಾಮದಲ್ಲಿ ತ್ರಯಂಬಕೇಶ್ವ ದೇವಸ್ಥಾನದ ರಸ್ತೆ, ಸಿಮೆಂಟ್ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಪ್ರತಿಯೊಂದು ಗಲ್ಲಿಗಳಲ್ಲಿಯೂ ಶಾಸಕರು ಗುದ್ದಲಿ ಪೂಜೆ ಮಾಡಿದ್ದಾರೆ, ಆದರೆ ಯಾವುದೇ ಕಾಮಗಾರಿ ಇದುವರೆವಿಗೂ ಪ್ರಾರಂಭ ಮಾಡಲಿಲ್ಲ. ಮತ್ತು ಯಾವುದೇ ಕಾಮಗಾರಿಗಳ ಗುದ್ದಲಿ ಪೂಜೆಯ ಕಾರ್ಯಕ್ರಮಗಳಿಗೆ ಹಾಲಿ ಸದಸ್ಯರನ್ನು ಗಮನಕ್ಕೆ ತೆಗೆದುಕೊಳ್ಳದೆ ತಿರಸ್ಕಾರ ಮಾಡಿದ್ದಾರೆ. ಹಾಗೂ ಹೊಸೂರಿನ ಗ್ರಾಮದಲ್ಲಿ ಹೆಸರಿಗೆ ಮಾತ್ರ ಗುದ್ದಲಿ ಪೂಜೆ ಮಾಡಿಕೊಂಡು ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಓಡಾಡಲು ಸಮಸ್ಯೆಗಳನ್ನು ಉಂಟು ಮಾಡಿದ್ದಾರೆ. ಸರ್ಕಾರದಿಂದ ಯಾವುದೇ ಅನುದಾನ ಸರ್ಕಾರದ ಯೋಜನೆಗಳನ್ನು ತಂದರೂ ಸಹ ಸಂಬಂಧಪಟ್ಟ ಸದಸ್ಯರ ಗಮನಕ್ಕೆ ತಂದು ಕಾಮಗಾರಿಗಳನ್ನು ಮಾಡಬೇಕು. ಆದರೆ ಸದಸ್ಯರನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಕಾಮಗಾರಿಗಳಿಗೆ ಚಾಲನೆ ನೀಡುವರು ಎಷ್ಟರ ಮಟ್ಟಿಗೆ ಸರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಾಲಿ ಸದಸ್ಯೆ ಶಶಿಕಲಾ ಮಾತನಾಡಿ, ಶಾಸಕರ ಬೆಂಬಲಿಗರು ಗ್ರಾಮದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ರಸ್ತೆಗಳ ಮಧ್ಯ ಭಾಗದಲ್ಲಿ ಜಲ್ಲಿ ಮರಳು ಹಾಕುವ ಮೂಲಕ ಸಾರ್ವಜನಿಕರಿಗೆ ಓಡಾಡಲು ತುಂಬಾ ಸಮಸ್ಯೆಯಾಗಿದೆ. ಹಾಗೂ ಹಣ ಕೊಟ್ಟರೆ ಯಾರು ಬೇಕಾದರೂ ಮತ ಹಾಕುತ್ತಾರೆ, ಯಾರಿಗೂ ನಾವು ಅಂಜುವುದಿಲ್ಲ ಎಂದು ದಬ್ಬಾಳಿಕೆ ಮಾಡುವವರನ್ನು ಶಾಸಕರು ಬುದ್ಧಿ ಕಲಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಜನರೇ ಇವರಿಗೆ ತಕ್ಕ ಪಾಠ ಕಲಿಸಬೇಕಾಗುತ್ತದೆ. ಹಾಗೂ ಅಧಿಕಾರಿಗಳು ಸಹ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಸರ್ಕಾರದ ಕೆಲಸ ಮಾಡದೆ ಶಾಸಕರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ವೇಳೆಯಲ್ಲಿ ಸಾರ್ವಜನಿಕರು ಮತ್ತು ಗ್ರಾಮದ ಮುಖಂಡರು ಹಾಜರಿದ್ದರು. ಸ್ಥಳಕ್ಕೆ ಗೌರಿಬಿದನೂರು ತಾಲೂಕು ತಹಶೀಲ್ದಾರರಾದ ಅರವಿಂದ್ ಕೆಎಂ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಕೆ ಹೊನ್ನಯ್ಯ ಮತ್ತು ಪಿಡಿಒ ಭೇಟಿ ನೀಡಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಿದರು.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಗಂಗರತ್ನಮ್ಮ, ಸದಸ್ಯರಾದ ಸುಕನ್ಯಾ, ಕವಿತಮ್ಮ, ನರಸಿಂಹಮೂರ್ತಿ, ಅಜಮತುನ್ನೀಸಾ, ರಮೇಶ್, ಕೃಷ್ಣಪ್ಪ, ನಾಗರತ್ನಮ್ಮ, ಮುಖಂಡರಾದ ಎಚ್ವಿ ತಿಮ್ಮರಾಜು, ತಿಪ್ಪಣ್ಣ, ಇರ್ಷಾದ್, ಕಾಂತರಾಜು, ವೆಂಕಟೇಶ್, ರಾಯುಡು, ಸುನಿಲ್, ಮಂಜುನಾಥ, ಸಂಜೀವಪ್ಪ, ಕಳ್ಳಿ ಗಂಗಪ್ಪ, ಮುದ್ದುಕೃಷ್ಣ, ಇನ್ನು ಅನೇಕ ಮುಖಂಡರು ಹಾಜರಿದ್ದರು.
ನಮ್ಮ ಹೆಸರು ಸತೀಶ್ ಅಂತ ಹೇಳ್ಬಿಟ್ಟು ಹೊಸೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಈ ಊರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಈಶ್ವರನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಪುರಾತನ ಕಾಲದಿಂದ ಇರ್ತಕ್ಕಂಥ ಒಂದು ದೇವಸ್ಥಾನ ಹಾಳಾಗಿತ್ತು. ಇದನ್ನು ಕಂಡು ಸಾರ್ವಜನಿಕರೆಲ್ಲ ಎಲ್ಲ ಸಾರ್ವಜನಿಕರ ಹತ್ರನೂ ದಾನ ಮಾಡಿ ಅದನ್ನು ಒಂದು ರೂಪಕ್ಕೆ ತಂದಿದ್ದಾರೆ. ನಮಗೂ ಕೇಳಿದ್ರು, ನಿಮ್ಮ ಏನು ಕೊಡುಗೆ ಕೊಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಏನು ಕೊಡಬೇಕಪ್ಪ ಅಂತ ಕೇಳಿದ್ದಕ್ಕೆ ಹಲವಾರು ಜನ ಸೇರಿ ಒಂದು ರಸ್ತೆ ಹಾಕ್ಕೊಡಿ ಅಂತೇಳಿ ಕೇಳಿದ್ರು. ಅಂದಂದಲ್ಲಿ ಹಾಕಿದಾರಲ್ಲಪ್ಪ, ಗುದ್ಲಿ ಪೂಜೆ ಎಲ್ಲ ಶಾಸಕರೆಲ್ಲ ಮಾಡಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಊರಲ್ಲೆಲ್ಲ ಹಾಕಿದ್ದಾರೆ, ಯಾವುದನ್ನು ಕೆಲಸ ಮಾಡಿಲ್ಲ, ನೀವು ವೈಯಕ್ತಿಕವಾಗಿ ಏನಾದರೂ ಮಾಡ್ರಿ ಅಂತೇಳಿ ಕೇಳ್ಕೊಂಡಾಗ, ಸೊ ನಮಗೇನು ಮಾಹಿತಿ ಇರಲಿಲ್ಲ. ನಾನು ಒಂದು ಪ್ರೆಸೆಂಟ್ ಹಾಲಿ ಮೆಂಬರ್. ಈಗ ಇದು ಗುದ್ದಲಿ ಪೂಜೆ ಆಗಿರ್ತಕ್ಕಂಥ ನಮಗೂ ಮಾಹಿತಿ ಇಲ್ಲ. ಯಾಕಂತ ಹೇಳಿ ಮಾಹಿತಿ ಇಲ್ಲಿ ಇದ್ದಿದ್ರೆ ನಾನು ಮಾಡಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ತಿಮ್ಮರಾಜು ಮತ್ತು ನಮ್ಮ ಜಾಕಿ ತಿಪ್ಪಣ್ಣವರು ಸೇರಿ ಇದನ್ನ ಒಂದು ಕಾರ್ಯರೂಪಕ್ಕೆ ತಗೊಂಡು ನಾವು ಸ್ವಂತ ಕೊಡುಗೆಯಾಗಿ ನಾವು ಮಾಡಿಸ್ತಾ ಇದ್ದೀವಿ.
ಶಾಸಕರು ಗುದ್ದಲಿ ಪೂಜೆ ಮಾಡಿದ್ರಲ್ಲ, ಶಾಸಕರು ಯಾವುದೋ ಒಂದು ಅನುದಾನ ತಂದು ಮಾಡ್ತಾ ಇದ್ರು, ನೀವ್ ಯಾಕೆ ಮಾಡ್ತಿದ್ರಿ ಅಂತ?
ಹಾಂ, ನಮ್ಮ ಗಮನಕ್ಕಿಲ್ಲ ಅಲ್ವಾ,
ಸದಸ್ಯರ ಗಮನಕ್ಕಿಲ್ಲ, ಹಾ,
ಸದಸ್ಯರ ಗಮನಕ್ಕಿಲ್ಲ.
ಯಾವ್ದೇ ಒಂದು ಮಾಹಿತಿ ಏನು ಕೊಡ್ತಾ ಇಲ್ಲ. ಅವರೇ ಅಧಿಕಾರಿಗಳು, ಅವರೇ ಇದು ಎಲ್ಲ ಅವರೇ ಮಾಡ್ತಿದ್ದಾರೆ.
ಯಾರು ಮೇಡಮ್?
ಅಧಿಕಾರಿಗಳು ಎಲ್ಲೋ ಇದಾರೆ, ಊರಲ್ಲಿ ಇರ್ತಕ್ಕಂಥ ಜನಗಳೇ ಜಾಸ್ತಿ ಅಧಿಕಾರ ಅವರೇ ಇದು ಅಂತ ಮಾಡ್ತಾ ಇದಾರೆ. ನಮ್ದೇ ಅಧಿಕಾರ ಅಂತ ಚಲಾಯಿಸ್ತಾ ಇದಾರೆ. ಮೆಂಬರ್ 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 ತರ ಇರ್ಬೇಕು ಅಷ್ಟೇ ಆಗ್ಲಿ, ಅವ್ರ ಮೆಂಬರ್ ತರ ಅಲ್ಲ, ಅವರೇ ಒಂದು ಎಮ್ ಎಲ್ ಎ ಎಂ ಪಿಗಳ ತರ ಅವರೇ ಎಲ್ಲ ನಮ್ಮ ಕಾಲೋನಿಯಲ್ಲಿ, ಇಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ಅವ್ರದೇ ದೌರ್ಜನ್ಯ, ರೌಡಿಜಮ್ತನ ಮಾಡ್ಕೊಂಡು ಎಲ್ಲ ಕೆಲ್ಸಗಳು ಅವಳೇ ಅವರೇ ಮಾಡಿಸ್ತಿದ್ದಾರೆ.
ಯಾರು ಅಂತ ಹೇಳ್ತೀರಾ?
ಇದು ಇವಾಗ ಮೆಂಬರ್ಗಳಿದಾರಲ್ಲ, ಆ ಮೆಂಬರ್ಗಳೇ ಅವರೇ ಅಧಿಕಾರಿಗಳು, ಅವರೇ ಎಮ್ ಎಲ್ ಎಗಳು, ಅವರೇ ಎಂ ಪಿಗಳ ತರ ಅವರೇ ಕೆಲಸ ಮಾಡಿಸ್ತಿದ್ದಾರೆ ಎಲ್ಲ.
ಬ- ನೀವ್ ಹೇಳ್ತಿರೋದು ಈಗ ಶಾಸಕರು ಬರೀ ಗುದ್ಲಿ ಪೂಜೆ ಮಾಡ್ತಾ ಇದಾರೆ,
ಏನಂದ್ರೆ
ಹೌದೌದು,
ಯಾವ್ದು ಕೆಲಸಗಳು ಕಾರ್ಯಗತ ಆಗ್ತಾ ಇಲ್ಲ ಅಂತ.
ಕಾರ್ಯಗತ ಆಗ್ತಾ ಇಲ್ಲ. ಅದನ್ನ ಕಂಡು ಪಬ್ಲಿಕ್ಸ್ ಇದನ್ನ ಅನುಕೂಲ ಮಾಡ್ಕೊಡ್ರಿ ಏನಾದ್ರು ನಿಮ್ ಕೈಲಾದಷ್ಟು ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಂತ ಇದನ್ನ ಸಿ ಸಿ ರಸ್ತೆ ಹಾಕಿಸ್ತಾ ಇದ್ದೀನಿ.
ಎಷ್ಟು ಲಕ್ಷ ಅಮೌಂಟ್ ಅದು ಮಾಡ್ಸ ಮಾಡ್ಸಿದ್ರ ಸರ್?
ಒಂದು ಐದು ಲಕ್ಷ ಆಗ್ಬೋದು. ಇವ್ರೊಂದು ಲಕ್ಷ ಕೊಟ್ಟಿದ್ದಾರೆ, ಇವ್ರೊಂದು ಲಕ್ಷ ಕೊಟ್ಟಿದ್ದಾರೆ, ನಾವೊಂದು ಮೂರು ಲಕ್ಷ ಹಾಕಿದ್ದೀವಿ.
ಹ್ಮ್ ಹ್ಮ್
ಇನ್ನೇನೋ ಮಿಕ್ಕಿರೋದು ಸಾರ್ವಜನಿಕರು ಹಾಕೊಂಡು ಸ್ವಲ್ಪ ಏನಾದ್ರು ಮಾಡ್ಕೊಂಡು ದೇವಸ್ಥಾನ ಪುರಾತನ ಕಾಲದಿಂದ ಇರ್ತಕ್ಕಂಥ ದೇವಸ್ಥಾನ ಅದನ್ನ ಕಾರ್ಯರೂಪಕ್ಕೆ ಕೊಡ್ಲಿ, ಊರ್ನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಆ ದೇವರು ಆಶೀರ್ವಾದ ಇರ್ಲಿ ಅಂತ ಪಟ್ಟ ಒಂದು ಕೃಪೆಯಿಂದ ನಾವು ಮುಂದೆ ಬಿದ್ದಿದ್ದೀವಿ.
ಮತ್ತೆ ಇನ್ನೊಂದ್ ಮಾತಾಡಕ್ಕೆ ಇಷ್ಟ ಇದ್ದೀವಿ.
ಓಕೆ ಸರ್, thank you.
ಪುಟ್ಟಸ್ವಾಮೇಗೌಡ ಎಮ್ ಎಲ್ ಎ ಆಗಿರೋದು ಒಂದ್ ಕಡೆ ಇರ್ಲಿ, ಅವ್ರ ಎಮ್ ಎಲ್ ಎ ಎಲ್ಲೋ ಇದಾರೆ. ಬಟ್ ನಾವು ರೋಡ್ಗಳಲ್ಲಿ ಓಡಾಡ್ತಾ ಇದ್ರೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ ಗಂಡಸ್ರೆಲ್ಲನೂ. ಅವರು ವಿರೋಧ ಪಕ್ಷಗಳ ಮೇಲೆ ಕಕ್ಷ ಇಟ್ಕೊಂಡು ಓಡಾಡಕ್ ಜಾಗ ಬಿಡ್ರಿ ಸರಿಯಾಗಿ ಅಂದ್ರೆ ಬಿಡಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ರಿ ಅಂತ ದೌರ್ಜನ್ಯ ಮಾಡಿಸ್ತಾ ಇದಾರೆ. ಎಲ್ಲ ರೌಡಿಜಮ್ ಗ್ಯಾಂಗ್ಗಳಾಗಿದೆ. ನಮ್ಗೆ ಗೌರಿಬಿದನೂರು ತಾಲೂಕಲ್ಲ ಹೊಸೂರಲ್ಲೇ ಜಾಸ್ತಿ ರೌಡಿಜಮ್ ಸ್ಟಾರ್ಟ್ ಆಗಿದೆ. ಹೆಣ್ಮಕ್ಳ ಸಮ ಹೆಣ್ಮಕ್ಳ ಮೇಲೆ ಸಮೇತ ರೋಡಲ್ಲಿ ಜಾಗ ಬಿಡ್ರಿ ಅಂದ್ರುನು ಏ ನಾವ್ ಇಲ್ಲಿ ಓಡ್ಸೋದೆ, ಏನ್ ಮಾಡ್ತೀರಾ, ಸ್ವಲ್ಪ ಸೈಡ್ ಓಡಿಸ್ರಿ, ಮರಳನ್ನ ಓಡಾಡ್ತಾ ಇರ್ತಾರೆ ಜನಗಳು ಅಂತ ಹೇಳಿದ್ರು ಸಮೇತ ಇಲ್ಲ ಇಲ್ಲೇ ಹಾಕ್ರಿ ಅಂತ ಹೇಳ್ತಾರೆ ಮೆಂಬ್ರುಗಳು. ಆ ಮೆಂಬ್ರುಗಳು ಬಿಟ್ಟು ಜಾಸ್ತಿ ಅಂದ್ರೆ ಮೆಂಬ್ರು ಅಧಿಕಾರಿಗಳಾಗೋಗ್ಬಿಟ್ಟದೆ. ಅಧಿಕಾರಿಗಳೆಲ್ಲೋ ಇದಾರೆ, ಇವರೇ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ.
ಪಬ್ಲಿಕ್ಗೆ ತೊಂದರೆ
ಅಂದ್ರೆ ಶಾಸಕರು
ಪಬ್ಲಿಕ್
ಮಾಡಿಕೊಂಡು ಹಾ ಶಾಸಕರು
ಶಾಸಕರು ಹಿಂಬಾಲಕರಮ್ಮ, ಶಾಸಕರು ಹಿಂಬಾಲಕರು
ಹಾ ಶಾಸಕರು ಹಿಂಬಾಲಕರು ಎಲ್ಲಾರು ಹಿಂಗ್ ಮಾಡ್ತಿದ್ದಾರೆ.
ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ನಾವು ಮೊನ್ನೆ ಒಂದು ಅಲ್ಲಿ ಜಗಲಿ ಕಟ್ಟೆ ಹತ್ರ ಇದು ಮರಳೋಡಿಸಿದ್ದಾರೆ. ಸ್ವಲ್ಪ ಸೈಡ್ ಓಡಿಸಿ ಓಡಾಡ್ತಾ ಇರ್ತಾರೆ ಹೆಣ್ಮಕ್ಳು, ಬಟ್ ಗಂಡಸರೆಲ್ಲ ಬರ್ತಿರ್ತಾರೆ, ಸ್ವಲ್ಪ ಜಾಗ ಬಿಟ್ಟು ಓಡಿಸಿ ಅಂತ ಹೇಳಿದ್ರೆ ಇಲ್ಲ ನಾವ್ ಇಲ್ಲೇ ಹಾಕ್ತಿವಿ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ದೌರ್ಜನ್ಯ ಮಾಡ್ತಾರೆ. ಏ ಯಾವನ್ ಕರ್ಕೊ ಬರ್ತಾನೆ ಕರ್ಕೊ ಬರ್ಲಿ ಬಿಡು ಅಂತ ನಮ್ಮ ಮೇಲೆನೆ ದೌರ್ಜನ್ಯ ಮಾಡಿದ್ದಾರೆ. ದಬ್ಬಾಳಿಕೆಗಳು ಜಾಸ್ತಿ ಮಾಡ್ತಾ ಇದಾರೆ ಹೆಣ್ಮಕ್ಳ ಮೇಲೇನು ಜಾಸ್ತಿ. ರಾಜಕೀಯ ಬಿಟ್ಟು ಇದನ್ನ ಜಾಸ್ತಿ ಮಾಡ್ತಿದ್ದಾರೆ,
ರಾಜಕೀಯ ಬಿಟ್ಟು ದಬ್ಬಾಳಿಕೆ ಜಾಸ್ತಿ ಮಾಡ್ತಿದ್ದಾರೆ.
ದಬ್ಬಾಳಿಕೆ ಜಾಸ್ತಿ ಮಾಡ್ತಿದ್ದಾರೆ, ದೌರ್ಜನ್ಯ ಜಾಸ್ತಿ ಮಾಡ್ತಿದ್ದಾರೆ ಹೆಣ್ಮಕ್ಳ ಮೇಲೆ. ಏ ಓಟು ದುಡ್ಡು ಕೊಟ್ರೆ ಎಲ್ಲಾರು ಹಾಕ್ತಾರೆ ಬಿಡು ಅಂತ ಇದ್ ಮಾಡ್ತಿದ್ದಾರೆ. ದುಡ್ಡುಗೋಸ್ಕರ ಅಲ್ಲ ಓಟ್ ಹಾಕಿರೋದು, ಅವರು ಮನಸ್ಸು ಹಕ್ಕಿಂದ ಹಾಕಿರೋದು. ಅವ್ರು ಅವರು ಓಟಲ್ ಗೆದ್ದು ಅವ್ರು ಇರೋದು. ಬಟ್ ನಮ್ಮ ಮೇಲೇನೆ ದಬ್ಬಾಳಿಕೆ ಮಾಡ್ತಾ ಇದಾರೆ ಅವರು. ಅವರು ಇಂಬ ತುಂಬಾ ತೊಂದರೆ ಕೊಡ್ತಿದ್ದಾರೆ.
ಊರಲ್ಲಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಓಡಾಡೋದಕ್ಕೆ.
ಆ ಚರಂಡಿಗಳ ಮೇಲೆ ಇದು ಕಲ್ಲುಗಳು ಹಾಕಿದ್ದಾರೆ, ಅದೇನು ನಲ್ ಬಂಡೆಗಳು ಸಮೇತ ಆಗಿದ್ದಾರೆ.
ಎಲ್ಲಂದ್ರೆ
ಆ ಬಂಡೆಗಳು ಮುರಿದೋಗ್ಬಿಟ್ಟು ಮೊನ್ನೆ ಒಬ್ರು ಮಗು ಬಿದ್ಬಿಟ್ಟು ಕಾಲ್ ಮುರಿದಿದೆ ಪಾಪ. ಅವ್ರಿಗೆ ಯಾರು ಹಾಕ್ತಾರೆ? ಅವರು ಅವರು ಮೆಂಬರು ಎಮ್ ಎಲ್ ಬಂದು ಕೇಳ್ತಾರ? ಕೇಳಲ್ಲ. ಇವರು ಊರಲ್ಲಿರೋ ಮೆಂಬರುಗಳು ಅವ್ರ ಹಿಂಬಾಲಿಕೆ ಇದಾರಲ್ವಾ, ಅವ್ರದೇ ಜಾಸ್ತಿ ಅವಾಗ ಹೋಗ್ಬಿಟ್ಟಿದೆ. ಆ ಅವನ ತಡೆಗಟ್ಬೇಕು ಅಂತ ನಮ್ಮ ಮನಸ್ಸು.
ಆಲ್ರೆಡಿ ನನ್ನ ಪಿ ಡಿ ಒ ಸಾಹೇಬರು ಸಹ ಹೇಳಿದ್ದೀನಿ, ಎಸ್ ಸಿ ಕಾಲೋನಿಯಲ್ಲಿ ಟರ್ನಿಂಗ್ ಪಾಯಿಂಟಲ್ಲಿ ಸುಮಾರು ಒಂದು ಹತ್ತು ಲೋಡು ಜಲ್ಲಿನೂ ಮಣ್ಣು ಹೊಡ್ಸಿದ್ದಾರೆ, ತೊಂದರೆ ಆಗ್ತಾ ಇದೆ, ಗಾಡಿಗಳು ಓಡಾಡೋಕ್ಕಾಗಲ್ಲ ಅಂತ ಹೇಳಿದ್ರು ನಾನು ಕಿವಿಗೆ ಹಾಕೊಂತಿದ್ದಂಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಜಲ್ಲಿ
ಇವ್ರೂ ಸಹ ಅಧಿಕಾರಿಗಳು ಯಾರು ಪಿ ಡಿ ಒ ಇದ್ದಾರೆ, ಅಧ್ಯಕ್ಷರು ಪಿ ಡಿ ಒ ಇರ್ತಕ್ಕಂಥವ್ರು ಎಲ್ಲ ಒಂದಾಗಿ ಕುಮ್ಮಕ್ಕಿಂದ ಜನಗಳಿಗೆ ತುಂಬ ತುಂಬಾ ತೊಂದರೆ ಆಗ್ತಾ ಇದೆ.
ಮತ್ತೆ ಪೊಲೀಸ್ ಅಧಿಕಾರಿಗಳಿಗೂ ಏನನ್ನ ಹೇಳಿ ಏನು ಕಿವಿಗೆ ಹಾಕೊಳ್ಳಲ್ಲ, ಸುಮ್ನೆ ನಿಂತ್ಕೊಂತಾರೆ. ಈ ಮೊನ್ನೆ ಒಂದ್ ಗಲಾಟೆ ಆಗ್ತಿದೆ, ಅವರು ಅವ್ರ ಕಡೆ ಅವ್ರು ಸಪೋರ್ಟ್ ಮಾಡ್ತಿದಾರೆ, ಎಮ್ ಎಲ್ ಎ ಕಡೆ ಇದಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಬೇರೆ ವಿರೋಧ ಪಕ್ಷಗಳಿದಾರಲ್ಲ ಅವ್ರಿಗೆ ಏನು ವಿಚಾರಣೆ ಮಾಡ್ತಿಲ್ಲ, ಅವ್ರಿಗೆ ಮಾತ್ರ ಸುಮ್ನೆ ಇದು ಇದ್ ಮಾಡ್ತಿದ್ದಾರೆ, ಇವ್ರಿಗೆ ಮಾತ್ರ ಹೊಡಿತಿದ್ದಾರೆ. ಅದು ಸಮೇತ ಪೊಲೀಸ್ ಅಧಿಕಾರಿಗಳಿಗೂ ಸಮೇತ ಇದು ಇದೇನು ರೆಸ್ಪೆಕ್ಟ್ ಇಲ್ಲ ಅವ್ರಿಗೂ. ಅದೇ ಎಮ್ ಎಲ್ ಎ ಕಡೆ ಅವ್ರಿಗೆ ಸಪೋರ್ಟ್, ಹಿಂಬಾಲಿಕೆ ಇದಾರಲ್ವಾ ಮೆಂಬರ್ಗಳಾಗಿರ್ಬೋದು, ಅವರು ಇರ್ತ ಸಾರ್ವಜನಿಕರು ಇರ್ತಾರಲ್ಲ ಅವ್ರ ಕಡೆ ಅವ್ರಿಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಿದ್ದಾರೆ. ನಮ್ಗೆ ಯಾರು ಪ್ರೋತ್ಸಾಹನೇ ಕೊಡ್ತಿಲ್ಲ.
ಆಯ್ತು ಬಿಡು. ಹ್ಮ್ ಮುಂದಿನ ದಿನದಲ್ಲಿ ಈ ತರ ಏನಾದ್ರು ಕಂಡು ಬಂದಾಗ ಇಡೀ ಊರೇ ಒಂದಾಗಿ ಅವ್ರಿಗೆ ಏನ್ ಮಾಡ್ಬೇಕಂತ ಪಾಠ ಕಲಿಸ್ತೀವಿ.
ಅವೆಲ್ಲ ಮುಂದಿನ ದಿನಗಳಲ್ಲಿ ಈ ತರ ಕಂಡು ಬಂದಲ್ಲೇ ಸಾಕ ಕಟ್ಟುವ ಹ್ಮ್.